RCB ತಂಡಕ್ಕೆ 18 ಕೋಟಿ ದಂಡ, 5 ವರ್ಷ ನಿಷೇಧ ಎಂದ ಸಿಎಸ್ಕೆ ಅಭಿಮಾನಿಗಳು. ಸಿಎಸ್ಕೆ ಫ್ಯಾನ್ಸ್ RCB ಮೇಲೆ ಫುಲ್ಲು ಕೆಂಡಾಮಂಡಲ ಆಗಿದ್ದಾರೆ. IPL 2025 RCB ತಂಡ ಗೆದ್ದ ನಂತರ ನಮ್ಮ ಸರ್ಕಾರ ವಿಧಾನಸೌಧ ಮುಂದೆ ಸನ್ಮಾನ ಮಾಡಿದ್ರು. ಅದೇ ಸನ್ಮಾನ ಹಾಗೆಯೇ RCB ತೆಗೆದುಕೊಂಡ ಈ ತಪ್ಪು ನಿರ್ಧಾರದಿಂದ 11 ಜನ ಅಭಿಮಾನಿಗಳು ಸಾವಾಗಿದ್ದಾರೆ. 100ಕ್ಕಿಂತ ಹೆಚ್ಚು ಅಭಿಮಾನಿಗಳಿಗೆ ಗಾಯ ಆಗಿದೆ. ಇದೆಲ್ಲ ಕೂಡ ಆಗಿರೋದು ನಿಮಗೆ ಗೊತ್ತು. ಈಗ ಸಿಎಸ್ಕೆ ಅಭಿಮಾನಿಗಳು, ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳು, RCB ಹೇಟರ್ಸ್ಗಳು RCB ತಂಡವನ್ನು ಬ್ಯಾನ್ ಮಾಡಿ, 5 ವರ್ಷ ಬ್ಯಾನ್ ಮಾಡಿ, 18 ಕೋಟಿ ದಂಡ ಹಾಕಿ ಅಂತ ಬಿಸಿಸಿಐ ಮುಂದೆ ಈ ಒಂದು ಮೆಸೇಜ್ನ ಹಾಕಿದ್ದಾರೆ. ಬಿಸಿಸಿಐಗೆ ಲೆಟರ್ ಬರೆದಿದ್ದಾರೆ. IPL 2025ರಲ್ಲಿ RCB ಗೆದ್ದಿದ್ದು ಇತಿಹಾಸ ಆಗಿದರೆ, 11 ಜನ ಅಭಿಮಾನಿಗಳು ಸಾವಾಗಿದ್ದು ಕೂಡ ಅದು ಇತಿಹಾಸ ಆಗಿ ಉಳಿದಿದೆ. ಅಭಿಮಾನಿಗಳು ಅಭಿಮಾನನ ತೋರಿಸ್ಬೇಕು, ಹುಚ್ಚ ಅಭಿಮಾನನ ತೋರಿಸ್ಬಾರ್ದು. ಇಲ್ಲಿ ಸರ್ಕಾರದ ತಪ್ಪು ಕೂಡ ಇದೆ. ಸೇಫ್ಟಿ ಇಲ್ಲ, ಆ್ಯಂಬುಲೆನ್ಸ್ ಫೆಸಿಲಿಟೀಸ್ ಇಲ್ಲ, ಡಾಕ್ಟರ್ಸ್ ಇಲ್ಲ. ಅಭಿಮಾನಿಗಳೆಲ್ಲ ಕೂಡ ಒಟ್ಟಿಗೆ ಬಂದಿದ್ದರು. ಕಾಲು ತುಳಿತದಿಂದ ಅಭಿಮಾನಿಗಳು ಸಾವನ್ನಪ್ಪಿದ್ದಾರೆ. ಈಗ RCB ತಂಡದ ಹೇಟರ್ಗಳು, CSK, Mumbai Indians fans ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ, RCB ತಂಡಕ್ಕೆ 18 ಕೋಟಿ ದಂಡ ಹಾಕಿ, 5 ವರ್ಷ ಬ್ಯಾನ್ ಮಾಡಿ ಅಂತ. ಬಿಸಿಸಿಐ ಏನು ನಿರ್ಧಾರ ತಗೊಳುತ್ತೆ, ನಾವು ಕೂಡ ಕಾದು ನೋಡಬೇಕಾಗುತ್ತೆ. RCB ತಂಡದ ಮೇಲೆ ನಮ್ಮ ಕರ್ನಾಟಕ ಗೌರ್ಮೆಂಟು FIR ಹಾಕಿದ್ದಾರೆ, ಅಭಿಮಾನಿಗಳು FIR ಹಾಕಿದ್ದಾರೆ, ಹಾಗೆಯೇ ಕರ್ನಾಟಕ ಪೊಲೀಸ್ ಅವ್ರ ಮೇಲೂ ಕೂಡ FIR ಹಾಕಿದ್ದಾರೆ. ಇದು ಇವತ್ತಿನ ಬಿಗ್ಗೆಸ್ಟ್ ಬ್ರೇಕಿಂಗ್ ನ್ಯೂಸ್.